ಹಾಯ್, ಹಲೋ, ನಮಸ್ಕಾರ friends, welcome back to Cini Journey. ಇವತ್ತಿನ ಸಿನಿ ಜರ್ನಿಲಿ ಏನ್ ಅಪ್ಡೇಟ್ ಇದೆ ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇವತ್ತಿನ ಒಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ಒಂದು dboss ಬಗ್ಗೆ ಒಂದು ಎರಡು ಸಣ್ಣ ಅಪ್ಡೇಟ್ ಇದೆ. ಇನ್ನೇನು dboss ಬರ್ಡೇ ಬಂತು ಹತ್ರ, ಫೆಬ್ರವರಿ 16 ಬರ್ಡೇ ಇರೋದ್ರಿಂದ ಒಂದೆರಡು ಅಪ್ಡೇಟ್ ಇದೆ. ಈಗ ಒಂದು 2-3 ದಿನದಿಂದ ಒಂದು ಪೋಸ್ಟ್ ತುಂಬಾನೇ ವೈರಲ್ ಆಗಿದೆ. ಆ ಒಂದು ಟಾಪಿಕ್ ಬಗ್ಗೆ ಇವತ್ತು ನಾವು ಮಾತಾಡಕ್ ಕೊಟ್ಟಿದ್ದೀವಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ
dboss ಅವ್ರದ್ದು ಬರ್ತಡೇ ಇದೆ, ಅದಕ್ಕೇನಾದ್ರೂ ಸ್ಪೆಷಲ್ ಆಗಿ ಒಂದು ಪೋಸ್ಟರ್ ತುಂಬಾನೇ ಅದು ವೈರಲ್ ಆಗ್ತಾ ಇದೆ.
ಅದಕ್ಕೆ ಅಂದ್ರೆ ಆ ಡೆವಿಲ್ ಸಿನಿಮಾದು ಒಂದು ಪೋಸ್ಟ್ರು. ಆ ಡೆವಿಲ್ ಸಿನಿಮಾದಿಂದ ಎಲ್ಲಾ ಅಭಿಮಾನಿಗಳು ಆಲ್ಮೋಸ್ಟ್ ಎಲ್ಲರೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದೀರಾ. dboss ಬರ್ಡೇಗೆ ಏನಾದ್ರೂ ಒಂದು ಸರ್ಪ್ರೈಸ್ ಸಿಗ್ಬೋದು ಅಂತ. ಹೋದ್ಸಲಿ ಬರ್ಡೇಗೆ ಕಾಟೇರ ಸಿನಿಮಾದೊಂದು ರಿಲೀಸ್ ಮಾಡಿದ್ರು.
ಗ್ಲಿಮ್ಸು ಒಂದು ಫಸ್ಟ್ ಲುಕ್ ಪೋಸ್ಟರ್ ತರ ಒಂದು ಬಿಟ್ಟಿದ್ರು. ಈ ಸರಿ ಅಂದ್ರೆ dboss ಅವ್ರ ಬರ್ತಡೇ ಒಂದ್ ದಿವಸ ಮುಂಚೆನೆ ರಾತ್ರಿ,
ಅಂದ್ರೆ dboss ಬರ್ಡೇಗೆ ಅದು ಪ್ಲಾನ್ ಆಗೋ ತರ 11:59ಕ್ಕೆ, ಅಂದ್ರೆ ಏನ್ dboss birthday February 16 ಇದೆ, ಆವತ್ತಿನ ದಿನಾನೇ ಆ ಟೈಮ್ಗೆ ಒಂದು ಡೆವಿಲ್ ಅವ್ರದ್ದೇನು ಹೊಸ ಸಿನಿಮಾ ಬರ್ತಾ ಇದೆ, ಡೆವಿಲ್ ಸಿನಿಮಾ. ಆ ಸಿನಿಮಾದ ಒಂದು ಟೀಸರ್ ಸಿಗುವಂತ ಒಂದು ಟೀಸರ್ನ ರಿಲೀಸ್ ಮಾಡ್ತಾ ಇದ್ದಾರೆ.
ಹೌದು, ಅದ್ ಇನ್ಯಾವ್ದ್ರಲ್ಲೂ ಅಲ್ಲ, ಸರಿಗಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ.
ಬಟ್ ಅದು ಅಫಿಷಿಯಲಿ ಅಂತ ಒಂದು ಅನೌನ್ಸ್ ಆಗಿಲ್ಲ, ಒಂದು ಆಲ್ಮೋಸ್ಟ್ ಒಂದು 90% ಕನ್ಫರ್ಮ್ ಆಗಿದೆ ಡೆವಿಲ್ ಸಿನಿಮಾದಿಂದ ಒಂದು ಈ ತರ ಟೀಸರ್ ಬರುತ್ತೆ ಅಂತ. ಅದು ಆಲ್ಮೋಸ್ಟ್ ಅದೊಂದು ಬಂದ್ರೆ ಅಭಿಮಾನಿಗಳಿಗೆ ಇನ್ನೂ ಒಂದು ಹಬ್ಬ ಅಂತಾನೆ ಹೇಳ್ಬೋದು.
ಖಂಡಿತ ಅದ್ರ ಜೊತೆಗೆ dboss ಅವ್ರದ್ದು ಬರ್ತಡೇ ಇರುತ್ತೆ, ಅದ್ರ ಜೊತೆಗೆ ಇದೊಂದು ಟೀಸರ್ ಬಂತು ಅಂತಂದ್ರೆ ಎಲ್ರು ದಿಲ್ ಖುಷ್ ಆಗಿ ಹೋಗ್ಬಿಡ್ತಾರೆ.
ಅದ್ರಲ್ಲಿ ಡೆವಿಲ್ ಸಿನಿಮಾದಲ್ಲಿ ಆಲ್ಮೋಸ್ಟ್ ನಾವು ಈಗೆಲ್ಲ ನಾವು ಹಿಂದೆ ನಮ್ಮ ಚಾನಲ್ ಅಪ್ಡೇಟ್ ಕೊಟ್ಟಂಗೆ ಅವ್ರದ್ದೊಂದು ಲುಕ್ ಆಗಿರ್ಬೋದು, ಅದನ್ನೆಲ್ಲ ನೋಡೋದಕ್ಕೆ ಅಭಿಮಾನಿಗಳು ತುಂಬಾನೇ ಕಾಯ್ತಾ ಇದ್ದೀರಿ ಅಂತ ಅನ್ಸುತ್ತೆ.
ಖಂಡಿತ
ಅವ್ರೊಂದು ಹೊಸ ಲುಕ್ ಅಲ್ಲಿ ಒಂದು ಹೊಸ ಒಂದು ಏನ್ ಹೇಳ್ತಾರೆ, ಒಂದು ಪ್ರೆಸೆನ್ಸ್, ಡಿಫ್ರೆಂಟ್ ಲುಕ್ ಅಂತಾನೆ ಹೇಳ್ಬೋದು.
ಒಂದು ಡಿಫ್ರೆಂಟ್.
ಅದ್ ನೋಡೋದಕ್ಕೆ ಅಭಿಮಾನಿಗಳೆಲ್ಲ ಕಾಯ್ತಾ ಇದಾರೆ.
ಹೌದು,
ಸೊ ಅದು ಇವತ್ತಿನ ಒಂದು ಅಪ್ಡೇಟ್. ಆದ್ರೆ ಇನ್ನೂ ಒಂದು ಅಪ್ಡೇಟ್ ಇದೆ. ಅದೇನಪ್ಪಾ ಅಂತಂದ್ರೆ
dboss ಅವರು ಬೆಳ್ಳಿ ತೆರೆಗೆ ಬಂದು 25 ವರ್ಷ ತುಂಬಿದೆ ಇವಾಗ. ಅದೊಂದು ಸಮಾರಂಭ ಮಾಡ್ತಾ ಇದ್ದಾರೆ. ಅದು ಇನ್ ಯಾವಾಗ ಅಂತಂದ್ರೆ dboss ಅವರು ಬರ್ತಡೇ ಆಗಿದ್ದ ಮುಂದಿನ ದಿನಾನೇ
17th ಅಂದ್ರೆ ಶನಿವಾರ 17ನೇ ತಾರೀಕು darshan ಸರ್ದು ಒಂದು ಸಿನಿಮಾ ಒಂದು ಇಂಡಸ್ಟ್ರಿಗೆ ಬಂದು 25 ವರ್ಷ ಕಂಪ್ಲೀಟ್ ಆಗಿದೆ. ಅದನ್ನ ಹಬ್ಬ ಮಾಡ್ತಾ ಇದ್ದಾರೆ, ಬೆಳ್ಳಿ ಪರ್ವ ಅಂತಾನೆ ಹೇಳ್ಬೋದು. ಅದನ್ನ ಮಾಡೋದಕ್ಕೆ ತುಂಬಾನೇ ಒಂದು ಸೆಲೆಬ್ರಿಟೀಸ್ಗಳೆಲ್ಲ ಅವತ್ತು ಬರ್ತಾ ಇದ್ದಾರೆ. ನೀವು ಬನ್ನಿ. ಆಲ್ರೆಡಿ ಇದು ಅಫಿಷಿಯಲಿ ಅನೌನ್ಸ್ ಆಗಿದೆ. ಅವತ್ತೊಂದು ಸಂಗೀತ ಸಂಜೆ ಅಂತ ಏನೇನ್ ಕಾರ್ಯಕ್ರಮ ಅಂದ್ರೆ ಸಂಗೀತ ಸಂಜೆ ಅಂತ ಒಂದು ಕಾರ್ಯಕ್ರಮ ಇದೆ.
ಸಂಗೀತ ಸಂಜೆ ಅಂತ ಅಂದ್ಬಿಟ್ಟು. ಇನ್ನ ಈ ಒಂದು ಕಾರ್ಯಕ್ರಮಕ್ಕೆ ಈ ಸೆಲೆಬ್ರಿಟಿಗಳು ಯಾರ್ಯಾರು ಬರ್ತಾ ಇದ್ದಾರೆ ಅಂತಂದ್ರೆ Vinod Raj sir, Vinod Prabhakar sir, Abhishek Ambareesh sir, ಮತ್ತೆ ಧನಂಜಯ್ ಸರ್, ನೀನಾಸಂ ಸತೀಶ್ ಸರ್, ಧನ್ವೀರ್ ಸರ್, ಹಾಗೆ ಚಿಕ್ಕಣ್ಣ ಅವರು, ಆಮೇಲೆ ಜಾಹಿದ್ ಖಾನ್ ಅವರು, ಇನ್ನು ಎಸ್ ಎಸ್ ಸೂರ್ಯ ಅವರು, ಇನ್ನು KR ಪೇಟೆ ಸಂತೋಷ್, KR ಪೇಟೆ ಅಂತಾನೆ ಹೆಸರು ಮಾಡಿರೋ ಸಂತೋಷ್ KR ಪೇಟೆ ಅವರು, ಮತ್ತೆ ನಿಶ್ವಿಕಾ ಅವರು, ಬೃಂದಾ ಆಚಾರು, ಇನ್ನ ಬಿಗ್ ಬಾಸ್ ಖ್ಯಾತಿಯ
ಸೊ ಈಗ ಏನಂದ್ರೆ ಅದೊಂದು ಗಜಪಡೆ ಅಂತ ಏನು ನಾವೊಂದು ಆ ಇಡೀ ಗಜಪಡೆ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆಲ್ಮೋಸ್ಟ್ ಇವಾಗ ಹೇಳಿ ಸೆಲೆಬ್ರಿಟೀಸ್ ಎಲ್ಲ ಬರ್ತಾ ಇದಾರೆ. ಮಂಡ್ಯ ಶ್ರೀರಂಗಪಟ್ಟಣ ದೇವಸ್ಥಾನದ ಒಂದು ಅಲ್ಲಿ ಮೈದಾನದ ಹತ್ರ ಒಂದು
ಹೌದು, ಮುಂಭಾಗದಲ್ಲಿರೋ ಒಂದು ಮೈದಾನದಲ್ಲಿ ಈ ಸಂಗೀತ ಸಂಜೆ ನಡೀತಾ ಇದೆ.
ಅಂದ್ರೆ ಸಂಗೀತ ಸಂಜೆ ಅನ್ನೋದಕ್ಕಿಂತ ಒಂದು dboss ಪರ್ವ ಅದೇನ್ ಸೆಲೆಬ್ರೇಷನ್ ಇದೆ ಅದು ಫುಲ್ಲು ಅಲ್ಲಿ ತುಂಬಾನೇ ಫಂಕ್ಷನ್ಸ್ ಇರುತ್ತೆ.
ಹೌದು,
ನೀವು ಬನ್ನಿ, ಅಟೆಂಡ್ ಮಾಡಿ ಅಂತ ಹೇಳ್ತಾ, ಅಂಡ್ ಈ ಎರಡು ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಏನಾದರೂ ಕಮೆಂಟ್ಗಳಿದ್ರೆ ಏನಾದ್ರು ಹೇಳ್ಬೇಕಂದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ,
ಇದಿಷ್ಟು ಇವತ್ತಿನ ಅಪ್ಡೇಟು. ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.